ಒಂದು ಇದಕ್ಕೆ ಓಕೆ, ಈ ಒಂದು ಕಾರ್ಡ್ ನಿಮಗೆ ಇದಿರ್ತದೆ. ಆ, ಇದು ಎಷ್ಟು ದಿವಸ ಸರ್ ಇದು? ಹಾಂ, ನೀವು ಹದಿನೈದು ಸಲ ಸಣ್ಣ ಪುಟ್ಟ ಬೇರೆ ಸಮಸ್ಯೆ ಮತ್ತು ಏನಾಗ್ತದೆ, ಬೇರೆ ಥರದಲ್ಲಿ ಸಮಸ್ಯೆ ಆಗ್ತದೆ ಅಂದರೆ ನೀವು ಜಾಸ್ತಿ ಕಣ್ಣು ಉಜ್ಜೋದು ಅವೆಲ್ಲ ಮಾಡಬಾರ್ದು. ಓಕೆ, ಇದು ಇಟ್ಕೊಂಡು ಕೊಟ್ಟಿರ್ತೀವಿ ನಿಮಗೆ. ಇದರಲ್ಲಿ ಅದನ್ನು ಹಾಸ್ಪಿಟ್ಲಿಗೆ ಹೋಗಿ ನೀವು ತೋರಿಸ್ಬೋದು ಒಂದು. ಆಮೇಲೆ ಸಣ್ಣ ಪುಟ್ಟ ನೆವೆ ಇರ್ತದೆ ಮತ್ತು ಹಂಗಂತ ಒಟ್ಟು ಕೈ ಹಾಕೋದು, ಉಜ್ಜೋದು ಅವೆಲ್ಲ ಮಾಡಬೇಡಿ. ಒಂದು ವಾರ ನೀವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರೆ, ಡ್ರಾಪ್ಸ್ ಹಾಕೊಂಡ್ರೆ ಎಲ್ರಿಗೂ ಚೆನ್ನಾಗಾಗಿದೆ ಆಪ್ರೇಷನ್ನು, ತೊಂದರೆ ಇಲ್ಲ. ಓಕೆ, ಇದಾದ್ಮೇಲೆ ಇವತ್ತು ಒಂದು ಬ್ಯಾಚ್ ಹತ್ತು ಗಂಟೆ ಕರ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿ ನಿಮ್ಮ ಥರನೇ ನಾ ಇವತ್ತು ತಿರ್ಗಿ ಹತ್ತು ಗಂಟೆಗೆ ತಿರ್ಗಿ ಓಡಬೇಕು. ಇದನ್ನೆಲ್ಲ ಕಳಿಸಾದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ಅವ್ರನ್ನ ಕರ್ಕೊಂಡೋಗಿ ನಿಮ್ಮ ಥರನೇ ಆಪ್ರೇಷನ್ ಮಾಡಿ ಡೈಲಿ ಇದು ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ಮಾಡ್ತೀವಿ. ಆಗ್ಬೋದಾ? ನಿಮ್ಗೇನಾದ್ರು ಹಣ ಖರ್ಚಾಗಿದೆಯಾ? ಯಾರಿಗ ಕಾಸು ಕೊಟ್ಟಿದ್ದೀರಾ? ಏನಿಲ್ಲ ತಾನೇ? ಎಲ್ಲ ಉಚಿತವಾಗಿ ಆಗಿದೆ ತಾನೇ? ತೊಂದರೆ ಇಲ್ಲ, ಎಲ್ರಿಗೂ ಒಳ್ಳೇದಾಗಲಿ. ಈಗ ನೀವು ಅಲ್ಲಿ ಒಬ್ಬೊಬ್ಬರಾಗಿ ಮತ್ತೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಆಗ್ಬೋದಾ?
ನೋಡಿ, ಈಗ ನೋಡಿ, ಈಗ ಜೋರು ಹೊಡಿದೆ ಚಪ್ಪಾಳೆ.
ಹಾಕೊಳ್ಳಿ. ನಮ್ದು ನಾಲ್ಕು ನಾಲ್ಕು ತಿಂಗಳಿಗೆ ಒಂದ್ಸಲಿ, ಐದು ತಿಂಗಳಿಗೆ ಒಂದ್ಸಲಿ ಈ ಥರ ಕ್ಯಾಂಪ್ ಮಾಡ್ತಾ ಇರ್ತೀವಿ. ನಿಮ್ದೆಲ್ಲ ನಂಬರು, ಫೋನ್ ನಂಬರು ನಮ್ಗೆ ವಾಟ್ಸಪ್ಪಲ್ಲಿ ಎಂಟ್ರಿ ಆಗುತ್ತೆ. ಅದು ಆ ಕ್ಯಾಂಪ್ ಇದ್ದಾಗ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಬರುತ್ತೆ. ಓಕೆ, ಇದ್ದಾಗ ನೀವು ಯಾರಿಗಾರು ಹೇಳಿ, ನಿಮ್ಮ ಅಕ್ಕಪಕ್ಕದವ್ರು ಇರ್ಬೋದು, ನಿಮ್ಮ ಕಡೆಯವ್ರು ಇರ್ಬೋದು, ಯಾರ ಇದ್ದರೆ ಇಲ್ಲಿ ಬಂದು ಉಚಿತವಾಗಿ ಸೌಲಭ್ಯ ಪಡಿಬೋದು. ಆಗ್ಬೋದಾ? ಆ, ಎಲ್ಲ ಸೌಲಭ್ಯ ಇದೆ. ನಿಮ್ಮೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಒಳ್ಳೇದಾಗಲಿ. ನಮ್ಮ ವಿಶೇಷವಾಗಿ ನಮ್ಮ ರಾಮಕೃಷ್ಣ ಸರ್ ಮತ್ತು ಡಾಕ್ಟರ್ ಸೋಲಂಕಿ ಟೀಮು, ಕೋದಂಡರಾಮು ಅವ್ರ ಟೀಮು, ಮತ್ತು ನಮ್ಮ ಜನಾರ್ದನ್ ಅವರು, ಮಲ್ಲಿಕಮ್ಮ ಅವರು, ಮತ್ತು ಎಲ್ಲ ನಮ್ಮ ಸಹ ಎಲ್ಲ ಟೀಮು ಸಹ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ತಾನೆ? ಓಕೆ, ಅವರೆಲ್ಲರಿಗೂ ಸಹ ಆ, ನೋಡಿ, ರಾಮಕೃಷ್ಣ ಯೋಗ ಜೊತೆ ಚಪ್ಪಾಳೆ ಹೆಂಗ್ ಹೊಡಿತಾವ್ರೆ.
ಚಪ್ಪಾಳೆ ಹೊಡಿ ಹೊಡಿತಾರೆ.
ಮತ್ತೆ ನಿಮ್ಗೂ ಇಲ್ಲ, ಡೌಟ್ಸ್ ಏನೋ ಇದೆಯಾ? ಆಮೇಲೆ ಕಣ್ಣು ಕೆಂಪಿಗಿರೋದು ಮತ್ತೆ ಸ್ವಲ್ಪ ಇದಿರೋದು ಅದೆಲ್ಲ ಇರ್ತದೆ. ಓಕೆ, ನಿಮ್ಗೆ ಏನು ಕೊಟ್ಟಿದಾರೋ ಆ ಫಾಲೋ ಅಪ್ನ ಖಂಡಿತವಾಗ್ಲೂ ಒಂದು ತಿಂಗಳು ಔಷಧಿನ ಕರೆಕ್ಟಾಗಿ ಯೂಸ್ ಮಾಡಿ, ಅದಿರ್ತದೆ. ಆಮೇಲೆ ಕೆಲವರು ನರಗಳ ಸಮಸ್ಯೆ ಇರೋದ್ರೆ ಸಣ್ಣ ಪುಟ್ಟ ವೇ- ಇದಿರ್ತದೆ, ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು. ನೀವು ಆರಾಮಾಗಿ ನೀಟಾಗಿ ಅವ್ರು ಹೇಳಿರೋ ಡ್ರಾಪ್ಸ್ನ ಕರೆಕ್ಟಾಗಿ ಹಾಕಿದ್ರೆ ಖಂಡಿತವಾಗ್ಲೂ ಬೇಗ ಗುಣಮುಖ ಆಗತ್ತೆ. ಆಗ್ಬೋದಾ? ನೀವು ಆಪರೇಷನ್ ಎಣ್ಣೆ ಆಗ್ಬಿಟ್ಟು ಉಜ್ಜಿಬಿಟ್ಟು ಹೊಗೆಲೆ ಧೂಳಲ್ಲೆಲ್ಲ ಕೂರ್ಬಿಟ್ರೆ ಏನಾಗತ್ತೆ ತಿರ್ಗಾ?
ಯಾವುದೇ ಕಾರಣಕ್ಕೂ ಕೈನ ಕಣ್ಣತ್ರ ತೊಗೊಂಡೋಗ್ಬಾರ್ದು, ಆಯ್ತಲ್ಲ? ನಿಮಗೆಲ್ಲ ಈಗ ಔಷಧಿ ಕೊಡ್ತಾರೆ, ಕೊಟ್ಟಿದ್ದು ಕೊಟ್ಟಿದೆ ಸರ್?
ಇನ್ನೂ ಇಲ್ಲ, ಕೊಡ್ತೀವಿ ಕೊಡ್ತೀವಿ.
ಈಗ ಔಷಧಿ ಕೊಡ್ತಾರೆ, ಗೊತ್ತಾಯ್ತಾ? ಔಷಧಿನ ಕೈ ತೊಳ್ಕೊಂಡು ಯಾರು ಹಾಕ್ತಾರೆ ಅವರು ಚೆನ್ನಾಗಿ ಕೈ ತೊಳ್ಕೊಂಡು ಮೊದಲನೇ ವಾರ ಎಂಟು ಡ್ರಾಪ್ಸ್ ಒಂದು ದಿನಕ್ಕೆ ಎಂಟು ಸಲ, ಅಂದರೆ ಗಂಟೆಗೊಂದ್ಸಲ ಗಂಟೆಗೊಂದ್ಸಲ ಹಾಕ್ತಾ ಇರಬೇಕು. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋರ್ಗು ಗಂಟೆಗೊಂದ್ಸಲ ಗಂಟೆಗೊಂದ್ಸಲ ಒಂದೊಂದೇ ಹನಿ ಒಂದೊಂದೇ ಹನಿ ಯಾವ ಕಣ್ಣು ಆಪರೇಷನ್ ಆ ಕಣ್ಣಿಗೆ ಮಾತ್ರ ಹಾಕ್ಕೊಳ್ಬೇಕು ಮೊದಲನೇ ವಾರ. ಎರಡನೇ ವಾರ ಆರು ಸಲ, ದಿವಸಕ್ಕೆ ಆರು ಸಲ. ಮೂರನೇ ವಾರ ನಾಲ್ಕು ಸಲ, ನಾಲ್ಕನೇ ವಾರ ಎರಡು ಸಲ, ಕೊನೆ ವಾರ ರಾತ್ರಿ ಹೊತ್ತು ಒಂದು ಸಲ ಮಾತ್ರ ಸಾಕು. ಅಲ್ಲಿಗೆ ಒಂದು ತಿಂಗಳು ಪೂರ್ತಿ ಬರ್ತದೆ. ನಾವು ಕೊಟ್ಟಿರ್ತಕ್ಕಂಥ ಔಷಧಿ ಅಷ್ಟು ಬರುತ್ತೆ, ಹಾಕ್ಕೊಳ್ಬೇಕು. ಯಾವುದೇ ಕಾರಣ ಕಣ್ಣ ಹತ್ರ ಕೈ ತೊಗೊಂಡೋಗೋದಲ್ಲಿ, ಮಕ್ಳ ಹತ್ರ ಆಟ ಆಡೋದಾಗಲಿ ಇನ್ನೊಂದಲ್ಲಿ ಮಾಡಬಾರ್ದು. ಒಂದು ಕಪ್ ಕನ್ನಡಕ ಕೊಟ್ಟಿರ್ತೀನಿ ಈಗ, ಆ ಕನ್ನಡಕ ನೀವು ಯಾವಾಗಲೂ ಹಾಕೊಂಡಿರ್ಬೇಕು. ಮನೇಲಿದ್ದಾಗ ಏನು ಪರವಾಗಿಲ್ಲ, ಅವಾಗ ತೆಗಿಬೋದು. ನೀವೆಲ್ಲ ಹೊರಗಡೆ ಬಂದರೆ ಈಚೆ ಬಂದರೆ ಸ್ವಲ್ಪ ಕನ್ನಡಕ ಹಾಕೊಂಡಿರ್ಬೇಕು. ನೀರು ಮತ್ತು ಧೂಳು, ನೀರು ಮತ್ತು ಧೂಳು ಕಣ್ಣಿಗೆ ಬೀಳ್ದಂಗೆ ನೋಡ್ಕೊಳ್ಬೇಕು.
ಸ್ನಾನ ಮಾಡಿ.
ಸ್ನಾನ ತಲೆ ಬಗ್ಗೋದು ಮಾಡೋದು ಎಲ್ಲ ಭಾರ ಎತ್ತೋದೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಒಂದು ವಾರ. ಟಿ ವಿ ನೋಡಬೇಡಿ ಒಂದು ವಾರ. ಸ್ನಾನ ಸರ್, ಇದು ಯುಗಾದಿ ಹಬ್ಬಕ್ಕೆ ಮಾಡಕ್ಕೆ ಹೇಳ್ಬೋದಾ? ಬೇಡ, ಮೈಗಷ್ಟೇ, ಇಲ್ಲಿಂದ ಈಚೆಗಷ್ಟೇ ಸ್ನಾನ ಮಾಡಬೇಕು, ಕುತ್ತಿಗೆ ಕೆಳಗಷ್ಟೇ ಸ್ನಾನ ಮಾಡಬೇಕು. ಒಂದು ಬಟ್ಟೆ ತೊಳಿ, ಬಿಸಿನೀರು ಉಜ್ಜಿ ಚೆನ್ನಾಗಿ ಬಿಸಿನೀರು ಹಿಂಡಿ, ಆ ಬಟ್ಟೆ ಚೆನ್ನಾಗಿ ಹಿಂಡ್ಬಿಟ್ಟು ಮುಖನ ಕ್ಲೀನಾಗಿ ಮುಖ ಒರೆಸ್ಬೇಕಷ್ಟೇ. ಮುಖ ನೀರು ಬೀಳಬಾರ್ದು ಕಣ್ಣಿಗೆ. ಬಟ್ಟೆ ಒದ್ದೆ ಮಾಡಿದ್ರಲ್ಲ, ಬಟ್ಟೆ ಚೆನ್ನಾಗಿ ಹಿಂಡ್ಬಿಟ್ಟು ಮುಖನ ಸುಮ್ನೆ ಒರೆಸ್ಕೋಬೇಕು. ಬೆಕ್ಕು ಮುಖ ತೊಳೆದು ನೋಡಿದ್ರಾ?
ಕಣ್ಣು ಆಪರೇಷನ್ ಆಗಿದೆ, ಯಾರು ಮಾಡ್ಸಿದ್ದು ಇದ್ರ ಬಗ್ಗೆ ಏನ್ ಹೇಳಿ?
ಶಿವರಾಜ್ ಅವರು ಮಾಡಿಸಿದ್ದಾರೆ. ಅವರ ಪೀಡಿ ಪೀಡಿಗೂ ಭಗವಂತ ಅವ್ರಿಗೆ ಆಯುಷ ಆರೋಗ್ಯ ಈ- ಇದು ಎಲ್ಲ ಚೆನ್ನಾಗಿ ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದೀವಿ ಅಣ್ಣ. ಭಗವಂತ ಅವ್ರನ್ನ ಚೆನ್ನಾಗಿ ಇಟ್ಟಿರ್ಲಿ, ಅವ್ರ ಪೀಡಿ ಪೀಡಿ ಎಲ್ಲ ಚೆನ್ನಾಗಿರ್ಲಿ. ಈ ತರ.
ತಮ್ಮ ಹೆಸರು?
ನನ್ನ ಹೆಸರು ನಾರಾಯಣಮ್ಮ ಅಂತ.
ಅವರು ಆಯುಸ್ಸು ಆರೋಗ್ಯ ಚೆನ್ನಾಗಿರ್ಲಿ. ನಮ್ಗೆ ಕಣ್ಣಿಗೆ ನಮ್ಗೆ ಸಹಾಯ ಮಾಡವ್ರೆ, ಇಷ್ಟು ಒಳ್ಳೇದು ಮಾಡವ್ರೆ. ನಾವು ಸಾಯೋ ಗಂಟ್ಲು ಅವ್ರನ್ನ ನೆನ್ಕೋತಾ ಇರ್ತೀವಿ.
ಮಾಡ್ಸಿರೋದು?
ಶಿವರಾಜರು ಅದೇ ನಾವ್ ಹೇಳ್ತಾ ಇರೋದು. ಅವ್ರು ಅದೇ ತರ ಮಾಡ್ತಾವ್ರೆ.
ಶಿವರಾಜರು ನೇತ್ರಾಲಯ ಇದು ಮಾಡಿಸಿದ್ರು, ಒಳ್ಳೇದಾಯ್ತು, ಒಳ್ಳೇದಾಗಲಿ.
ಹಾ.
ಅವ್ರ ಕುಟುಂಬ ಎಲ್ಲ ಸಮೇತ ಚೆನ್ನಾಗಿ ಅನುಕೂಲ ಆಗಿರಲಿ. ಈಗ ನಾವು ಕಾಣ್ತೇವೆ.
ಈ ಕಾರ್ಯಕ್ರಮ ಇವತ್ತು ಶಿವರಾಜ್ ಅವರು ಆ, ಇಂದಿರಾ ಹೆಲ್ತ್ ಕೇರ್ ಇಂದ ಆ, ಮಾದೇವಪ್ಪ ಟ್ರಸ್ಟ್ ವತಿಯಿಂದ ಒಂದು ಇಪ್ಪತ್ತಾರು ಜನಕ್ಕೆ ನಿನ್ನೆ ಆಪರೇಷನ್ ಮಾಡವ್ರೆ.
ಹಾ.
ಇವತ್ತು ಡ್ರಾಪ್ಸ್ ಹಾಕಿ ಮತ್ತೆ ವಿ- ಆ, ಕರ್ಣಕ ವಿತರಣೆ ಮಾಡವ್ರೆ. ಆ, ಶಿವರಾಜ್ ಅವ್ರಿಗೆ ಭಗವಂತ ಇದೇ ರೀತಿ ಚೆನ್ನಾಗಿ ಇಕ್ಕಿರ್ಲಿ. ಇದೇ ತರ ಇದೇ ತರ ಸತತ ಅವರು ಮಾಡ್ಕೊಂಡ್ ಬರ್ತಾವ್ರೆ, ಇನ್ ಮುಂದೆನೂ ಮಾಡ್ತಾರೆ. ಆ, ಉನ್ನತ ಮಟ್ಟದಲ್ಲಿ ನೆಕ್ಸ್ಟ್ ಅವ್ರು ಬೆಳೀಲಿ ಅಂತ ನಾವು ಭಗವಂತನ
ತಮ್ಮ ಸೇವೆನೂ ಕೂಡ ಇದೆ ಅಲ್ವಾ ಸರ್?
ಇದೇ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ರೆ ಆ, ಖಂಡಿತ ಆಗತ್ತೆ. ರೈತರಿಗೂ ಮತ್ತೆ ಆ, ಇಲ್ಲಿಗಿರೋ ಇಲ್ಲಿರೋ ನಾಗರಿಕರಿಗೂ ಹೊಸ ವರ್ಷದ ಅಧಿಕ ಶುಭಾಶಯಗಳು. ಯುಗಾದಿ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೆ ಎಲ್ರಿಗೂ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಆ ತಾಯಿ ಚಾಮುಂಡೇಶ್ವರಿ ಅಂತ ಕೋರ್ಕೊತಾ ಇದ್ದೀನಿ.
ನೋಡಿ. ಹಾ, ಹಾಗೇ ರೇ.